ನಮಸ್ಕಾರ friends, welcome to my channel. ಇವತ್ತು ಎಕ್ಸೆಲ್ನಲ್ಲಿ if condition ಮತ್ತು ಆ್ಯಂಡ್ ಕಂಡೀಷನ್ನ ಯಾವ ಥರ ಬಳಕೆ ಮಾಡಬೇಕು ಅಂತ ಅನ್ನೋದನ್ನು ನೋಡೋಣಂತ. ಈ if condition ಅಂತಂದರೆ ಏನು, if condition ಯಾವುದಕ್ಕೆ ಬಳಕೆ ಮಾಡ್ತೀವಿ, ಮತ್ತು ಎಲ್ಸ್ ಅಂತಂದರೆ ಏನು ಅಂತಂದರೆ, ಇಫ್ ಅಂತಂದರೆ ಇದನ್ನು ಯಾವಾಗಲೂ ಏನು ಹೇಳ್ಕೊಡುತ್ತೆ ನಮಗಂದರೆ true condition ಅಂತ ಕರಿತೀವಿ. ಅಂದರೆ ನಮ್ಗೆ ಯಾವುದೋ ಒಂದು ಕಡೆ ಅನಲೈಸ್ ಮಾಡ್ತಾಯಿದ್ದೀವಿ, ಅನಲೈಸ್ ಮಾಡಬೇಕಾದಾಗ ನಾವು ಇದನ್ನು ಕಂಡೀಷನ್ ಆಗಿ ಬಳಕೆ ಮಾಡಬೇಕಾಗುತ್ತೆ. ಆ ಕಂಡೀಷನಲ್ಲಿ ಏನಂತಂದರೆ ಇಫ್ ಅಂತ ಅನ್ನೋದು ಏನು ಹೇಳ್ಕೊಡುತ್ತೆ ಅಂದರೆ true condition ಅಂತ ಹೇಳ್ಕೊಡ್ತೀವಿ. ಇನ್ನು ಎಲ್ಸ್ ಅಂತ ಅನ್ನೋದನ್ನು false condition ಅಂತ ಹೇಳ್ತೀವಿ friends. Okay, so if condition else condition, ಈಗ ನಾನು ಟ್ರೂ ಮತ್ತು ಫಾಲ್ಸ್ ಅಂತ ಹೇಳಿದೆ. ಈ ಟ್ರೂ ಫಾಲ್ಸ್ ಅಂತ ಹೇಳಿದ ತಕ್ಷಣ ನಮ್ಗೆ ಅರ್ಥ ಆಗಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅದನ್ನು, ಹಾಗಾದರೆ ಏನು ಅಂತ ಅನ್ನೋದನ್ನು. ಸೊ ಅದನ್ನು ನಾನೊಂದು ಕ್ಯಾಲ್ಕುಲೇಷನ್ ಪ್ರಕಾರ ಅಂದರೆ ಒಂದು ಈಸಿಯಾಗಿರೋ ಒಂದು ಮೆಥಡನ್ನು ನಾನು ಕ್ಯಾಲ್ಸಿ ಮಾಡಿ ತೋರಿಸ್ತೀನಿ ನಾನು ಇವಾಗ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮ್ಗೆ ಒಂಚೂರು ಐಡಿಯಾ ಬರುತ್ತೆ ಅದರಿಂದ ಏನೇನು ಮಾಡ್ಬೋದು ಅಂತ ಅನ್ನೋದನ್ನು. ಸೊ ನೋಡೋಣ ಫ್ರೆಂಡ್ಸ್. So let start. ಇಲ್ಲಿ ಆಲ್ರೆಡಿ ನಾನು ಒಂದಿಷ್ಟು ಡೇಟಾನ ಹಾಕಿಟ್ಟಿದ್ದೀನಿ. ಏನಂದರೆ ಒಂದು ಸೀರಿಯಲ್ ನಂಬರ್ ಅಂತ ಇದೆ, ಸೊ ಎರಡನೇದು ನೇಮ್ ಇದೆ, ಮೂರನೇದು ಏಜ್ ಅಂತಿದೆ, ನಾಲ್ಕನೇದು eligibility for voting ಅಂತ ಇದೆ. ಸೊ ಸಾಮಾನ್ಯವಾಗಿ ನಾವು ಒಬ್ಬ ವ್ಯಕ್ತಿ ವೋಟ್ ಮಾಡಬೇಕು ಅಂತಂದರೆ 18 ವರ್ಷ ಮಿನಿಮಮ್ ಇರಲೇಬೇಕು ಅಂತ ಅನ್ನೋದೊಂದು ನಮಗೆ ರೂಲ್ಸ್ ಅಂತ ಗೊತ್ತಿದೆ. ಸೊ ಆ ಒಂದು ರೂಲ್ಸನ್ನು ಈ ಎಕ್ಸೆಲ್ನಲ್ಲಿ ನಾವು ಯಾವ ಥರ ಜನ್ರೇಟ್ ಮಾಡಬೇಕು, ಅದನ್ನು ಯಾವ ಥರ ನಾವು ಇಲ್ಲಿ ಒಂದು sheet ನ್ನು ರೆಡಿ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ಇವತ್ತು ಕಲಿಯೋಣ ಅಂತ. ಈ ಒಂದು ಕಂಡೀಷನ್ಸ್ ಅಂದರೆ ಈ if condition ಹಾಕಿದ ನಂತರ ಇದನ್ನು ಯಾವ ಥರ ನಾವು ಇಂಪ್ಲಿಮೆಂಟ್ ಮಾಡ್ಬೋದು ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ಸೊ ಫಸ್ಟಿಗೆ ಸೀರಿಯಲ್ ನಂಬರ್ 1 ಅಂತ ತಗೊಳ್ತೀನಿ. ಸೊ ನೇಮ್ ಯಾವುದೋ ನೇಮ್ ಅಂತ ಕೊಡೋಣ ಅಂತ, ಫಾರ್ ಎಕ್ಸಾಂಪಲ್ ಮಂಜು ಅಂತ ಒಂದು ನೇಮ್ ಕೊಡ್ತೀನಿ. ಏಜ್, ಇವ್ರ ಏಜ್ ಎಷ್ಟಿದೆ, ಫಾರ್ ಎಕ್ಸಾಂಪಲ್ ಇವರ ಒಂದು ಏಜು 10 ಇದೆ ಅಂತ ಇಟ್ಕೊಳ್ಳೋಣ ಅಂತ. ಸೊ ಇದು ಇರಲಿ ಕಡೆ, eligibility ಯಾವ ಥರ ಅಂತ ನಾವು ಫಾರ್ಮುಲಾ ತೋರಿಸ್ತೀನಿ ನಾನು ನಿಮಗೆ. ನೆಕ್ಸ್ಟ್ ಅದೇ ಥರ ಎರಡನೇದಾಗಿ ವಿಶ್ವ ಅಂತಿದ್ದಾರೆ, ಅವರ ಒಂದು ಏಜು ಫಾರ್ ಎಕ್ಸಾಂಪಲ್ ಇವರು ಎಕ್ಸಾಕ್ಟ್ 18 ಇದ್ದಾರೆ ಅಂತ ಇಟ್ಕೊಳ್ಳೋಣ ಅಂತ. ಸೊ ಅದೇ ಥರ ಮೂರನೇದಾಗಿ ನಿತೀಶ್ ಅಂತ ಒಬ್ಬರಿದ್ದಾರೆ, ಇವರ ಒಂದು ಏಜು ಫಾರ್ ಎಕ್ಸಾಂಪಲ್ 25 ಇದೆ ಅಂತ ಇಟ್ಕೊಳ್ಳೋಣ ಅಂತ. ಇನ್ನು ನಾಲ್ಕನೇದು ಫಾರ್ ಎಕ್ಸಾಂಪಲ್ ಅಮಿತ್ ಅಂತಿದ್ದಾರೆ. ಸೊ ಇವರ ಒಂದು ಏಜ್ ಎಷ್ಟಿದೆ ಅಂತಂದರೆ 99 ಇದೆ ಅಂತ ಇಟ್ಕೊಳ್ಳೋಣ ಅಂತ. ಇನ್ನು ಇನ್ನೊಬ್ಬರದು ಫಾರ್ ಎಕ್ಸಾಂಪಲ್ ಆಕಾಶ್ ಅಂತ ಒಬ್ಬರಿದ್ದಾರೆ ಅಂತ ಇಟ್ಕೊಳ್ಳೋಣ ಅಂತ. ಅವರ ಏಜ್ ಎಷ್ಟಿದೆ ಅಂದರೆ 104 ಏಜ್ ಇದೆ ಅಂತ ಇಟ್ಕೊಳ್ಳೋಣ ಅಂತ. ಸೊ ಫ್ರೆಂಡ್ಸ್, ಇದರಲ್ಲಿ ಎಷ್ಟು ಜನ ಒಂದು ವೋಟ್ ಹಾಕೋಕ್ಕೆ eligibility ಇದ್ದಾರೆ ಅಥವಾ ಎಲಿಜಿಬಲ್ ಇದ್ದಾರೆ ಅಂತ ಅನ್ನೋದನ್ನು ನೋಡೋಣ ಅಂತ. ಸೊ ಇಲ್ಲಿ ನೋಡಬೇಕಾದ್ರೆ ಫಸ್ಟ್ ನಾವೇನಂತಂದರೆ, ಯಾವಾಗ ನಮ್ಗೆ ಆಲ್ರೆಡಿ ಗೊತ್ತಿದೆ, ಎಕ್ಸೆಲ್ನಲ್ಲಿರೋ ಪ್ರತಿ ಫಾರ್ಮುಲಾಗಳು ಈಕ್ವಲ್ ಟು ಸಿಂಬಲ್ನಿಂದ ಪ್ರಾರಂಭವಾಗುತ್ತೆ. ಸೊ ಈಕ್ವಲ್ ಟು ಫಾರ್ಮುಲಿಂದನೇ ನಾವು ಪ್ರಾರಂಭ ಮಾಡೋಣ ಅಂತ. ಇವಾಗ ಈಕ್ವಲ್ ಟು if ಅಂದರೆ ಫಸ್ಟಿಗೆ ನಾನು ಕಂಡೀಷನ್ ಏನು ತೊಗೋತಾ ಇದ್ದೀನಿ ಅಂದರೆ true condition ಅಂತ ಹೇಳ್ತೀವಿ. ಇಫ್ ನಂತರ open bracket and open bracket ಅಂದರೆ ಇವಾಗ else condition. ಸೊ ನಾನಿಲ್ಲಿ ಏನು ಮಾಡೋಕ್ಕೆ ಹೊರಟಿದ್ದೀನಿ ಅಂತಂದರೆ, ಒಂದು ವೇಳೆ 18 ವಯಸ್ಸಿತ್ತು ಅಥವಾ 18ಕ್ಕಿಂತಲೂ ಮೀರಿದ್ರು ಅಂತಂದರೆ ಅವ್ರು ಏನಾಗಬೇಕು, ವೋಟ್ ಹಾಕೋಕ್ಕೆ ಎಲಿಜಿಬಲ್ ಆಗಿರಬೇಕು, ಅಥವಾ 18ಕ್ಕಿಂತ ಕಡಿಮೆ ಇದ್ದರೆ ಎಲಿಜಿಬಲ್ ಆಗಿರಬಾರ್ದು ಅಂತ ಅನ್ನೋದಕ್ಕೆ ಇದು if condition ಅಂತ ಹೇಳ್ತಿರೋದು ನಾನು. ಇಫ್ ಮತ್ತು ಎಲ್ಸ್ ಎರಡು ಕಂಡೀಷನ್ಸನ್ನು. ಸೊ if ಅನ್ನೋದನ್ನೇ ಹೇಳ್ಕೊಡುತ್ತೆ ಅಂತಂದರೆ, ಒಂದು ವೇಳೆ 18 ವಯಸ್ಸಾಗಿದ್ದರೆ ಅವರು ವೋಟ್ ಹಾಕೋಕ್ಕೆ ಎಲಿಜಿಬಲ್, ಆ್ಯಂಡ್ ಸಪೋಸ್ 18 ಏಜ್ ಆಗಿಲ್ಲ ಅಂತಂದರೆ what next ಅನ್ನೋದ್ರ ಬಗ್ಗೆ ಆ್ಯಂಡನ್ನು ಹೇಳ್ಕೊಡುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ಹಾಗಿದ್ರೆ ನಾವು ಇಫ್ ಕಂಡೀಷನನ್ನು ಪ್ರಾರಂಭ ಮಾಡಿದ್ದೀನಿ, ಆಮೇಲೆ ನಂತರ ಆ್ಯಂಡನ್ನು ಕಂಡೀಷನ್ ಹಾಕಿದ್ದೀನಿ, ಅಂದರೆ true condition ಆಯಿತು. ನಂತರ ಇಲ್ಲಿ ಫಾಲ್ಸ್ ಕಂಡೀಷನ್ನು ಅಪ್ಲೈ ಮಾಡಿ ಆಗೈತಿ ಇವಾಗ. ಸೊ ನಾವು ಇವಾಗ ಏನು ಕೊಡಬೇಕು ಅಂತಂದರೆ ಒಂದು ಲಾಜಿಕ್ ಕೊಡಬೇಕು. ಈಗ ನಾನು ಏನು ಲಾಜಿಕ್ ಕೊಡಬೇಕು ಅಂತಂದರೆ, ಇಲ್ಲಿ ಏಜ್ ಅಂತ ಅನ್ನೋದು ಏಜ್ ಯಾವ ಸೆಲ್ನಲ್ಲಿದೆ ನಮಗೀಗ, ಏಜ್ ಅನ್ನೋದು ಸಿ ಒಂದು ಕಾಲಮ್ನಲ್ಲಿದೆ. ಆದರೆ ಮಂಜು ಅಂತ ಅನ್ನೋರ ಒಂದು ಡೇಟಾ ಅಂದರೆ ಅಥವಾ ಏಜನ್ನು ಎಲ್ಲಿ ಹಾಕಿದ್ದೀವಿ ನಾವು ಅಂತಂದರೆ C2ನಲ್ಲಿದೆ. ಸೊ ನಾನೇನು ಮಾಡ್ತೀನಿ ಇವಾಗ C2 ಅಂತ ತಗೋತೀನಿ, ಸೆಲೆಕ್ಟ್ ಆಯಿತು. ಸೊ ಕಂಡೀಷನ್ ಅಪ್ಲೈ ಮಾಡೋಕೆ ನಾನು ಇವಾಗ ಗ್ರೇಟರ್ ದೆನ್ ದೊಡ್ಡದಾಗಿದೆ ಅಥವಾ ಸಮನಾಗಿದೆ, greater than or equal to, greater than or equal to ಎಷ್ಟು 18. ಸೊ ಅಂದರೆ ಈ ಕಂಡೀಷನ್ ಇಲ್ಲಿ ಏನು ಹೇಳ್ಕೊಡ್ತದೆ ಅಂದರೆ C2ನಲ್ಲಿರುವಂತಹ ಒಂದು ವ್ಯಾಲ್ಯೂ ಅಂದರೆ ಏಜ್ ಎಷ್ಟಿರಬೇಕು ಅಂದರೆ 18ಕ್ಕೆ ಸಮ ಆಗಿರಬೇಕು ಅಥವಾ 18ಕ್ಕಿಂತಲೂ ಜಾಸ್ತಿ ಇರಬೇಕು ಅಂತ ಅನ್ನೋದು ಇದು ಕಂಡೀಷನ್. ನೆನಪಿರಲಿ ಫ್ರೆಂಡ್ಸ್. ಸೊ ಇವಾಗ ಈ ಕಂಡೀಷನ್ ಯಾವ ಕಂಡೀಷನ್ ಇದು ಅಂತಂದರೆ true condition ಅಂತ ಹೇಳ್ತಿರೋದು, ನೆನಪಿರಲಿ. ಇದು ಆ್ಯಕ್ಚುಲಿ ಕಂಡೀಷನ್. ಈ ಕಂಡೀಷನ್ ಆದ ನಂತರ ನಾನು ಇದನ್ನು ಕೊಟ್ಟೆ, ಬ್ರ್ಯಾಕೆಟ್ ಕ್ಲೋಸ್. ನನಗಿಷ್ಟೇ ಬೇಕಾಗಿರೋದು ಏನಂತಂದರೆ C2ನಲ್ಲಿರುವಂತಹ ಡೇಟಾ ಅಥವಾ ವ್ಯಾಲ್ಯೂ ಎಷ್ಟಿರಬೇಕು ಅಂತಂದರೆ 18ಕ್ಕಿಂತಲೂ ದೊಡ್ಡದಾಗಿರಬೇಕು ಅಥವಾ 18ಕ್ಕೆ ಸಮನಾಗಿರಬೇಕು ಅಂತ ಅನ್ನೋದು ನಂದೊಂದು ಕಂಡೀಷನ್. ಸೊ ನಂತರ ಕಾಮ, ಇದು ಕಂಡೀಷನ್ ನಾನು ಅಪ್ಲೈ ಮಾಡೋದ್ರಲ್ಲಿ ಏನು ಬೇಕಾಗಿದೆ ಅಥವಾ ಏನು ಇರಬೇಕು ಅಂತ ಅನ್ನೋದನ್ನು ನಾನು ಡಿಫೈನ್ ಮಾಡಿದೆ. ಸೊ ಅದಾದ ನಂತರ ಇಷ್ಟು ಇತ್ತು ಅಂತಂದರೆ, ಅಂದರೆ ಇವಾಗ true condition ಅಲ್ಲಿ ವರ್ಕ್ ಆಗಬೇಕು. ಒಂದು ವೇಳೆ ಇಷ್ಟು ಏಜ್ ಅಂದರೆ 18ಕ್ಕಿಂತಲೂ ದೊಡ್ಡದಿರಬೇಕು ಅಥವಾ 18ಕ್ಕೆ ಸಮನಾಗಿರಬೇಕು. ಹಾಗಿದ್ದಾಗ ಅಂದರೆ ಏನಾಗಬೇಕು ನನಗೆ? ಡಬಲ್ ಕೋಟ್, ಯಾಕಂತಂದರೆ ನಾನಿಲ್ಲಿ ಮೋರ್ ದೆನ್ ಒನ್ ಕ್ಯಾರೆಕ್ಟರ್ ಅನ್ನು ಬಳಕೆ ಮಾಡ್ತಾ ಇದ್ದೀನಿ. ನೆನಪಿರಲಿ ಫ್ರೆಂಡ್ಸ್, ಯಾವಾಗಲೂ ಇದಕ್ಕೆ ಸ್ಟ್ರಿಂಗ್ ಅಂತಲೂ ಹೇಳ್ತೀವಿ. ಅಂದರೆ ಒಂದಕ್ಕಿಂತಲೂ ಹೆಚ್ಚಿನ ಅಕ್ಷರಗಳು ನಾನು ಏನಾದರೂ ಬರೀಬೇಕಾಗಿತ್ತು ಅಂದರೆ ಅದು ಡಬಲ್ ಕೊಟೇಶನ್ನಲ್ಲಿನೇ ಬರೀನೇಬೇಕು. ಇದು ಕಂಡೀಷನ್ ಇದೆ. ಓಕೆ, ಸೊ ಈಗ ಏನಾಗಬೇಕಾಗಿದೆ ನನಗೆ ಅಂದರೆ ಈ ಒಂದು ಏಜ್ ಎಷ್ಟಿದೆ ಅಂತಂದರೆ 18ಕ್ಕೆ ಸಮ ಇರ್ಬೋದು ಅಥವಾ 18ಕ್ಕಿಂತಲೂ ಜಾಸ್ತಿ ಇರ್ಬೋದು. ಅವಾಗ ಆ ಒಬ್ಬ ವ್ಯಕ್ತಿ ಅಂದರೆ ಇಲ್ಲಿ ಮಂಜು ಅಂತ ನಾವು ನೇಮ್ ಮೆನ್ಷನ್ ಮಾಡಿದ್ದೀವಿ, ಅವನೇನಾಗ್ತಾನೆ ಅಂತಂದರೆ voting ಮಾಡೋಕ್ಕೆ ಅಂದರೆ ವೋಟ್ ಹಾಕೋಕ್ಕೆ ಅವನು ಎಲಿಜಿಬಲ್ ಇರ್ತಾನೆ ಅಂತ ಒಂದು ಕಂಡೀಷನ್ ಇದೆ. ಸೊ ನಾನಿಲ್ಲಿ ಏನಂತೀನಿ ಅಂದರೆ ಎಲಿಜಿಬಲ್ ಅಂತ ಕೊಡ್ತೀನಿ, ಡಬಲ್ ಕೋಟ್. ಇದು ಪ್ರಿಂಟ್ ಆಗ್ಬೇಕು ನನಗೆ ಇವಾಗ. ಓಕೆ, ಒಂದು ವೇಳೆ ನೋಡಿ, ಒಂದು ವೇಳೆ 18ಕ್ಕಿಂತಲೂ ಚಿಕ್ಕವನಿದ್ದಾನೆ ಅಂದರೆ ಈ ಕಂಡೀಷನಲ್ಲಿ ಟ್ರೂ ಆಗ್ತಾ ಇಲ್ಲ, ಅಂದರೆ ಆ ಒಂದು ಕಂಡೀಷನಲ್ಲಿ ಏನಂತಂದರೆ ಟ್ರೂ ಆಗ್ತಾ ಇಲ್ಲ ಅಂದರೆ 18 ಏಜ್ ಇಲ್ಲ ಅವನಿಗೆ, ಅವಾಗ ಏನಾಗಬೇಕು? ಮತ್ತೆ ಡಬಲ್ ಕೊಟೇಶನ್. ಇವಾಗ ಏನು ಹೇಳ್ತೀನಿ ಅಂತಂದರೆ ಆ ಒಬ್ಬ ವ್ಯಕ್ತಿ ಯಾರು ಇಲ್ಲಿ ಮಂಜು ಅಂತ ಮೆನ್ಷನ್ ಮಾಡಿದ್ದೀವಿ, ಆ ಒಬ್ಬ ವ್ಯಕ್ತಿ ಇವಾಗ ಏನಾಗ್ತಾನೆ ಅಂತಂದರೆ not eligible ಆಗಿಬಿಡ್ತಾನೆ. Double quote bracket close, that's it. ಇಷ್ಟು ಕೊಡಬೇಕು ಫ್ರೆಂಡ್ಸ್. ಸೊ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಫಸ್ಟ್ if condition ಹಾಕಬೇಕು, ಓಪನ್ ಬ್ರಾಕೆಟ್ ಮಾಡ್ಕೋಬೇಕು, ನಂತರ ಆ್ಯಂಡ್ ಅನ್ನೋ ಕಂಡೀಷನ್ ಅಪ್ಲೈ ಮಾಡ್ಕೋಬೇಕು, ನಂತರ ಯಾವ ವ್ಯಾಲ್ಯೂನ ನೀವು ಇಲ್ಲಿ ಕಂಡೀಷನ್ಗೆ ಬಳಕೆ ಮಾಡಬೇಕಾಗಿದೆ ಆ ಒಂದು ವ್ಯಾಲ್ಯೂ ಅಂದರೆ ಸೆಲ್ ರೆಫರೆನ್ಸ್ ಅಂತ ಹೇಳಿದೀವಿ ಆಲ್ರೆಡಿ, ಆ ಸೆಲ್ ರೆಫರೆನ್ಸನ್ನು ಕೊಡಬೇಕು. ನಂತರ ಕಾಮ ಕೊಡಿ, ಆಮೇಲೆ ಡಬಲ್ ಕೊಟೇಶನ್ನಲ್ಲಿನೇ ನಿಮ್ಗೆ ಏನು ಪ್ರಿಂಟ್ ಮಾಡಬೇಕಾಗಿದೆ ಅದನ್ನು ಡಬಲ್ ಕೊಟೇಶನಲ್ಲಿ ಪ್ರಿಂಟ್ ಮಾಡಿ, ಕಾಮ ಕೊಡಿ. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಇದು true condition ಡಿಸ್ಪ್ಲೇ ಆದರೆ ನೆಕ್ಸ್ಟ್ ಬರುವಂಥದ್ದು ಏನಾಗುತ್ತೆ ಅಂದರೆ false condition ಆಗಿರುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ಇಷ್ಟು ಕೊಟ್ಟು ಎಂಟರ್ ಕೀ ಪ್ರೆಸ್ ಮಾಡ್ತೀನಿ, not eligible. Why? Because ಅವ್ರಿಗಿನ್ನೂ 10 ವಯಸ್ಸಿದೆ. ಸೊ ಇನ್ನೊಂದು ಇಲ್ಲಿ ವಿಶ್ವ ಅಂತಿದ್ದಾರೆ, ಅವರ ಒಂದು ಏಜ್ ಎಷ್ಟು ಎಕ್ಸಾಕ್ಟ್ 18 ಇದೆ. So same equal to if open bracket. So ಇವರ ಒಂದು ಏಜ್ನಲ್ಲಿ ಮೆನ್ಷನ್ ಮಾಡಿರುವಂಥ ಒಂದು ವ್ಯಾಲ್ಯೂ ಎಲ್ಲಿದೆ ಅಂದರೆ C3ನಲ್ಲಿದೆ. ಸೊ ಅದಕ್ಕಿಂತ ಮುಂಚೆ ಆ್ಯಂಡ್ ಓಪನ್ ಬ್ರಾಕೆಟ್ ಅಂದರೆ true condition ಮತ್ತು ಲಾಜಿಕಲಿ and condition ಹಾಕಿದ್ದೀನಿ. ಓಕೆ, it nothing but ಅದಕ್ಕೆ ಏನಂತ ಕರಿತೀವಿ ಅಂದರೆ false condition ಅಂತ ಕರಿತೀವಿ. So C3 greater than or equal to 18, condition same ಬರುತ್ತೆ, bracket close, comma, double quotation. So ಇಷ್ಟಾಗಿತ್ತು ಅಂದರೆ ಇವರು ಕೂಡ ಏನಾಗಿರ್ತಾರೆ, ಎಲಿಜಿಬಲ್ ಆಗಿರ್ತಾರೆ. Double quote, comma, double quote, ತಿರ್ಗಾ false condition, not eligible ಆಗಿರ್ತಾರೆ, double quote, bracket close. So ಇವಾಗ ಎಲಿಜಿಬಲ್ ಆದರು. ಸೊ ಅದೇ ಥರ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ, ಈ ಫಾರ್ಮುಲಾಗಳನ್ನು ನೆನ್ಪಿಟ್ಕೊಂಡು ಪ್ರಾಕ್ಟೀಸ್ ಮಾಡಿ. ಸೊ ನಾನು ಇಲ್ಲೊಂದು ಈಸಿ ವೇ ತೋರಿಸ್ಕೊಡ್ತೀನಿ. ಒಂದೊಂದು ಸೆಲ್ನಲ್ಲಿ ಯಾವುದೋ ಒಂದು ಸೆಲ್ನಲ್ಲಿ ನೀವು ಫಾರ್ಮುಲಾ ಹಾಕಿ ಬೇರೆ ಬೇರೆ ಸೆಲ್ಗಳಲ್ಲಿ ಬೇಕಾಗಿದೆ ಅಂತಂದರೆ ನೀವು ಇನ್ನೊಂದು ಕಾಪಿ ಪೇಸ್ಟ್ ಕೂಡ ಮಾಡಿದ್ರು ಕೂಡ ಬರುತ್ತೆ. ಸೊ ಇಲ್ಲ ನಾನು ಕಾಪಿ ಪೇಸ್ಟ್ ಮಾಡೋದಿಲ್ಲ ಅಂತಂದರೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಕಾರ್ನರ್ ಬಂದರೆ ಒಂದು ಚಿಕ್ಕದು ಇದು ಬರುತ್ತೆ, ಪ್ಲಸ್ ಸಿಂಬಲ್ ಬರುತ್ತೆ. ಆ ಪ್ಲಸ್ ಸಿಂಬಲ್ ಬಂದಾಗ mouse left button hold down ಮಾಡಿಕೊಂಡು ನೀವು ಇದನ್ನು ಡ್ರ್ಯಾಗ್ ಮಾಡಿದ್ರೆ ಅದೇ ಫಾರ್ಮುಲಾ ಎಲ್ಲ ಕಡೆ ಅಪ್ಲೈ ಆಗಿರುತ್ತೆ. ಸೊ ಹಾಗಂತ ಇಲ್ಲಿರುವಂತಹ ಸೆಲ್ಗಳು ಸೇಮ್ ಅದೇ ಥರ ಹಿಂದೆ ಇರುವಂಥ ಒಂದು ಫಾರ್ಮುಲಾದಲ್ಲಿರುವಂಥ ಸೆಲ್ಗಳನ್ನೇ ಪೇಸ್ಟ್ ಆಗಿರುತ್ತೆ ಅಂತಲ್ಲ, ಇಲ್ಲಿ ತನ್ನಾಗ ತಾನೇ ಚೇಂಜ್ ಆಗಿರುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ಇಲ್ಲಿ ನೋಡಿ C4 ಆಗಿದೆ, ಇದು ಬಂದರೆ C5 ಆಗಿದೆ, ಇದು ಬಂದರೆ C6 ಆಗಿದೆ. ಸೊ ಈ ಥರ ಚೇಂಜ್ ಆಗುತ್ತಾ ಇರುತ್ತೆ. ಸೊ ಇದೇ ಥರ ಸಪೋಸ್ ನಾನು ಏನಾದರೂ ಚೇಂಜ್ ಮಾಡಿದೆ, ಈಗ ಮಂಜು ಅಂತ ಅನ್ನೋ ಒಬ್ಬ ವ್ಯಕ್ತಿ ಮುಂದೆ ಒಂದು 8 ವರ್ಷ ಆದ ನಂತರ ಅವನು ಎಷ್ಟಾಗಿರ್ತಾನೆ, ಫಾರ್ ಎಕ್ಸಾಂಪಲ್ 19 ಇಯರ್ಸ್ ಆಗಿದೆ ಅಂತ ಇಟ್ಕೊಳ್ಳೋಣ ಅಥವಾ 18 ಇಯರ್ಸ್ ಆಗಿದೆ ಅಂತ ಇಟ್ಕೊಳ್ಳೋಣ ಅಂತ, ಆಗ ಏನಾಗಿರ್ತಾನೆ ಆ ವ್ಯಕ್ತಿ ಎಲಿಜಿಬಲ್ ಆಗ್ತಾನೆ. ಸೊ ಮುಂಚೆ ವಿಶ್ವ ಅಂತ ಅನ್ನೋ ವ್ಯಕ್ತಿ ಒಂದು 5-6 ವರ್ಷಗಳ ಹಿಂದೆ ಅಥವಾ ಸ್ವಲ್ಪ ವರ್ಷಗಳ ಹಿಂದೆ, 2 ವರ್ಷಗಳ ಹಿಂದೆನೇ ಅವ್ರು ಏನಾಗಿದ್ರು ಅಥವಾ 3 ವರ್ಷಗಳ ಹಿಂದೆನೇ ಏನಾಗಿದ್ರು, 15 ವಯಸ್ಸಿತ್ತು ಅವ್ರದ್ದು, ಅವಾಗ ಏನಿದ್ರು ಅಂದರೆ ಅವ್ರು not eligible. So ಈ ಥರ ಒಂದು ಇಫ್ ಮತ್ತು ಆ್ಯಂಡ್ ಕಂಡೀಷನನ್ನು, ಅಂದರೆ ಇಲ್ಲಿ ಟ್ರೂ ಮತ್ತು false condition ಅಂತ ಹೇಳ್ತೀವಿ ಫ್ರೆಂಡ್ಸ್. ಸೊ ಇದನ್ನು ಈಸಿಯಾಗಿ ಅಪ್ಲೈ ಮಾಡೋದನ್ನು ಕಲೀರಿ, ಪ್ರಾಕ್ಟೀಸ್ ಮಾಡಿ. ಇದು ಒಂದು ಸಿಂಪಲ್ ಎಕ್ಸಾಂಪಲ್ ನಾನು ನಿಮ್ಗೆ ಕೊಟ್ಟಿರೋದು. ಇದೇ ಥರ ಬೇರೆ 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 ಕ್ಯಾಲ್ಕುಲೇಷನನ್ನು ನೀವು ಇದ್ರ ಮೇಲೆ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡಿ. ನಂತರ ಈಗ ಮುಂದಿನ ಒಂದು ಕ್ಲಾಸ್ನಲ್ಲಿ ಇದನ್ನು ಬಳಕೆ ಮಾಡ್ಕೊಂಡು ಇನ್ನೂ ಒಂಚೂರು ಜಾಸ್ತಿ ಹೇಳ್ತೀನಿ ಅಂತಂದರೆ ಅಲ್ಲಿ ಒಂದು ಮಾರ್ಕ್ ಶೀಟನ್ನು ಮಾಡೋಣ ಅಂತ. ಸೊ ಸ್ಟೂಡೆಂಟ್ ಮಾರ್ಕ್ sheet ಮಾಡೋದ್ರಿಂದ ಇನ್ನೊಂಚೂರು ಜಾಸ್ತಿ ಐಡಿಯಾ ಬರುತ್ತೆ ಫ್ರೆಂಡ್ಸಲ್ಲಿ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ ಪದೇ ಪದೇ ಇನ್ನೊಂದು ಸರ್ತಿ ಬೇರೆ ಬೇರೆ ಥರದ ತುಂಬ ಈ ಎಕ್ಸಾಂಪಲ್ಗಳನ್ನ ನೀವು ಹಾಕೊಂಡು ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಈ ವ್ಯಾಲ್ಯೂ ಇದ್ದರೆ ಇದನ್ನು ಅಪ್ಲೈ ಆಗೋದು, ಅಥವಾ ಈ ವ್ಯಾಲ್ಯೂ ಇತ್ತಂದರೆ ಇದನ್ನು ಅಪ್ಲೈ ಆಗಬೇಕು, ಈ ಥರ ಪ್ರಿಂಟ್ ಆಗಬೇಕು ಅಂತ ಅನ್ನೋದು ಸುಮಾರು ಎಕ್ಸಾಂಪಲ್ಸ್ಗಳು ಬರುತ್ತೆ ಫ್ರೆಂಡ್ಸ್. ನೀವು ಅದನ್ನು ಅಪ್ಲೈ ಮಾಡಿ ನೋಡ್ಕೊಳ್ಳಿ. ಸೊ ಏನೇ ಡೌಟ್ಸ್ಗಳಿದ್ದರೂ ದಯವಿಟ್ಟು ನೀವು ಕಮೆಂಟ್ನಲ್ಲಿ ಕೇಳಿ, ನಾವೆಲ್ಲ ಒಂದು ಡೌಟ್ಸ್ಗಳಿಗೆ ನಾನು ಕ್ಲಿಯರ್ ಮಾಡ್ತೀನಿ. ಸೊ ಅದನ್ನು ಬಿಟ್ಟು ನಿಮ್ಗೆ ಬೇರೆ ಯಾವುದಾದ್ರೂ ಒಂದು ಫಾರ್ಮುಲಾಸ್ ಬಗ್ಗೆ ಬೇಕಾಗಿತ್ತು ಅಂತಂದರೂ ದಯವಿಟ್ಟು ನೀವು ಕಮೆಂಟ್ನಲ್ಲಿ ಕೇಳಿ ಫ್ರೆಂಡ್ಸ್. ಸೊ ಅದ ನಂತರ ನೀವೇನಾದರೂ ಒಂದು ಹೊಸದನ್ನು ನೀವು ಇದ್ರ ಮೇಲೇ ಮಾಡಿದ್ರಿ, ಅಥವಾ ನೀವೇ ಒಂದು ಹೊಸ ಫಾರ್ಮುಲಾ ತೊಗೊಂಡು ಇದನ್ನು ಇದೇ ಥರದ ಯಾವುದಾದ್ರೂ ಒಂದಿಷ್ಟು ನೀವು ಶೀಟ್ಗಳನ್ನ ಮಾಡಿದ್ರಿ, ಹೊಸ ಫಾರ್ಮುಲಾ ನೀವು ಅಪ್ಲೈ ಮಾಡಿದ್ರಿ ಅಂತಂದರೆ ಅದು ಕೂಡ ದಯವಿಟ್ಟು ನೀವು ಕಮೆಂಟ್ಸ್ನಲ್ಲಿ ಹೇಳಿ. ಯಾಕಂತಂದರೆ ನಿಮ್ಮಲ್ಲಿರುವಂತಹ ಒಂದು ಐಡಿಯಾನ ಬೇರೆ ಬೇರೆ ಜನರಿಗೂ ಅದು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಸೊ ಇಷ್ಟೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ ಅಂತ ಫ್ರೆಂಡ್ಸ್. ಸೊ ಅಲ್ಲಿವರೆಗೂ ಆರೋಗ್ಯವಾಗಿರಿ, ಸಂತೋಷವಾಗಿರಿ, ಹೊಸ ವಿಷಯಗಳನ್ನ ಕಲಿತಾರೆ ಫ್ರೆಂಡ್ಸ್. ಬಾಯ್.